ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಐದು. ಸಮಯದ ಸಮೀಪತೆಯ ಪ್ರಮಾಣ ಸ್ವಯಂವನ್ನು ಹದ್ದಿನ ಬಂಧನಗಳಿಂದ ಮುಕ್ತ ಮಾಡಿಕೊಂಡು ಸಂಪನ್ನ ಮತ್ತು ಸಮಾನರಾಗಿ. ಇಂದು ನಾಲ್ಕಾರು ಕಡೆಯ ಸಂಪನ್ನ ಸಮಾನ ಮಕ್ಕಳನ್ನು ನೋಡುತ್ತಿದ್ದೇವೆ. ಸಮಾನ ಮಕ್ಕಳೇ ತಂದೆಯ ಹೃದಯದಲ್ಲಿ ಸಮಾವೇಶವಾಗಿದ್ದಾರೆ. ಸಮಾನ ಮಕ್ಕಳ ವಿಶೇಷತೆ ಏನೆಂದರೆ ಅವರು ಸದಾ ನಿರ್ವಿಘ್ನ, ನಿರ್ವಿಕಲ್ಪ, ನಿರ್ಮಾಣ ಮತ್ತು ನಿರ್ಮಲವಾಗಿರ್ತಾರೆ. ಇಂತಹ ಆತ್ಮಗಳು ಸದಾ ಸ್ವತಂತ್ರರಾಗಿರ್ತಾರೆ. ಯಾವುದೇ ಪ್ರಕಾರದ ಹದ್ದಿನ ಬಂಧನದಲ್ಲಿ ಬಂಧಿತರಾಗಿರೋದಿಲ್ಲ. ಅಂದಾಗ ತಮ್ಮೊಂದಿಗೆ ತಾವು ಕೇಳಿಕೊಳ್ಳಿ, ಈ ರೀತಿಯ ಬೇಹದ್ದಿನ ಸ್ವತಂತ್ರ ಆತ್ಮನಾಗಿದ್ದೇನೆಯೇ? ಎಲ್ಲದಕ್ಕಿಂತ ಮೊದಲ ಸ್ವಾತಂತ್ರ್ಯವಾಗಿದೆ ದೇಹಾಭಿಮಾನದಿಂದ ಸ್ವತಂತ್ರ. ಯಾವಾಗ ಬೇಕೋ ಆಗ ದೇಹದ ಆಧಾರವನ್ನು ತೆಗೆದುಕೊಳ್ಳುವುದು, ಯಾವಾಗ ಬೇಕೋ ದೇಹದಿಂದ ಭಿನ್ನ ಆಗುವುದು, ದೇಹದ ಆಕರ್ಷಣೆಯಲ್ಲಿ ಬರಬಾರದು. ಎರಡನೆಯ ಮಾತೇನೆಂದರೆ ಸ್ವತಂತ್ರ ಆತ್ಮ ಯಾವುದೇ ಹಳೆಯ ಸ್ವಭಾವ ಮತ್ತು ಸಂಸ್ಕಾರದ ಬಂಧನದಲ್ಲಿಯೂ ಇರೋದಿಲ್ಲ. ಹಳೆಯ ಸ್ವಭಾವ ಮತ್ತು ಸಂಸ್ಕಾರದಿಂದ ಮುಕ್ತರಾಗಿರ್ತಾರೆ. ಜೊತೆ ಜೊತೆಗೆ ಯಾವುದೇ ದೇಹಧಾರಿ ಆತ್ಮನ ಸಂಬಂಧ ಸಂಪರ್ಕದಲ್ಲಿ ಆಕರ್ಷಿತರಾಗುವುದಿಲ್ಲ. ಸಂಬಂಧ ಸಂಪರ್ಕದಲ್ಲಿ ಬರ್ತಾ ಭಿನ್ನ ಮತ್ತು ಪ್ರಿಯರಾಗಿರ್ತಾರೆ. ಅಂದಾಗ ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಿ, ಯಾವುದೇ ಚಿಕ್ಕ ಕರ್ಮೇಂದ್ರಿಯವೂ ಸಹ ಬಂಧನದಲ್ಲಿ ಬಂಧಿಸುತ್ತಿಲ್ಲವೇ? ತಮ್ಮ ಸ್ವಮಾನವನ್ನು ನೆನಪು ಮಾಡಿಕೊಳ್ಳಿ. ಮಾಸ್ಟರ್ ಸರ್ವಶಕ್ತಿವಂತರು, ತ್ರಿಕಾಲದರ್ಶಿಗಳು, ತ್ರಿನೇತ್ರಿ, ಸ್ವದರ್ಶನ ಚಕ್ರಧಾರಿ. ಇದೇ ಸ್ವಮಾನದ ಆಧಾರದ ಮೇಲೆ ಸರ್ವಶಕ್ತಿವಂತನ ಮಕ್ಕಳನ್ನು ಯಾವುದೇ ಕರ್ಮೇಂದ್ರಿಯ ಆಕರ್ಷಣೆ ಮಾಡಲು ಸಾಧ್ಯವೇ? ಏಕೆಂದರೆ ಸಮಯದ ಸಮೀಪತೆಯನ್ನು ನೋಡ್ತಾ ತಮ್ಮನ್ನು ನೋಡಿಕೊಳ್ಳಿ. ಸೆಕೆಂಡಿನಲ್ಲಿ ಸರ್ವ ಬಂಧನಗಳಿಂದ ಮುಕ್ತರಾಗಲು ಸಾಧ್ಯವೇ? ಯಾವುದೇ ಇಂತಹ ಬಂಧನವಂತೂ ಇಲ್ಲ ತಾನೆ. ಏಕೆಂದರೆ ಅಂತಿಮ ಪರೀಕ್ಷೆಯಲ್ಲಿ ನಂಬರ್ ಒನ್ ಆಗುವ ಪ್ರತ್ಯಕ್ಷ ಪ್ರಮಾಣವಾಗಿದೆ. ಮನಬುದ್ಧಿಯನ್ನು ಸೆಕೆಂಡಿನಲ್ಲಿ ಹೇಗೆ ಎಲ್ಲಿ ತೊಡಗಿಸ ಬಯಸುವಿರೋ ಅಲ್ಲಿ ತೊಡಗಬೇಕು, ಏರುಪೇರಿನಲ್ಲಿ ಬರಬಾರದು. ಹೇಗೆ ಸ್ಥೂಲ ಶರೀರದ ಮೂಲಕ ಎಲ್ಲಿ ಹೋಗಬೇಕು ಎಂದು ಬಯಸುವಿರೋ ಅಲ್ಲಿಗೆ ಹೋಗುತ್ತಿರಲ್ಲವೇ? ಹಾಗೆಯೇ ಬುದ್ಧಿಯ ಮೂಲಕ ಯಾವ ಸ್ಥಿತಿಯಲ್ಲಿ ಸ್ಥಿತರಾಗ ಬಯಸುವಿರೋ ಅದರಲ್ಲಿ ಸ್ಥಿತರಾಗಬಲ್ಲಿರಾ? ಹೇಗೆ ವಿಜ್ಞಾನದ ಮೂಲಕ ಲೈಟ್ ಹೌಸ್ ಮೈಟ್ ಹೌಸ್ ಇದೆ, ಸೆಕೆಂಡ್ನಲ್ಲಿ ಸ್ವಿಚ್ ಆನ್ ಮಾಡುತ್ತಿದ್ದಂತೆಯೇ ಲೈಟ್ ಹೌಸ್ ನಾಲ್ಕಾರು ಕಡೆ ತನ್ನ ಲೈಟ್ ಮತ್ತು ಮೈಟನ್ನು ಕೊಡತೊಡಗುತ್ತದೆ. ಹಾಗೆಯೇ ತಾವು ಸ್ಮೃತಿಯ ಸಂಕಲ್ಪದ ಸ್ವಿಚ್ ಆನ್ ಮಾಡುತ್ತಿದ್ದಂತೆ ಲೈಟ್ ಹೌಸ್ ಮೈಟ್ ಹೌಸ್ ಆಗಿ ಆತ್ಮಗಳಿಗೆ ಲೈಟ್ ಮೈಟನ್ನು ಕೊಡಬಲ್ಲಿರಾ? ಒಂದು ಸೆಕೆಂಡ್ನಲ್ಲಿ ಅಶರೀರಿಯಾಗಿ ಬಿಡಿ ಎಂದು ಆಜ್ಞೆ ಸಿಗುತ್ತಿದ್ದಂತೆಯೇ ಆಗಿಬಿಡುತ್ತೀರಲ್ಲವೇ? ಅಥವಾ ಯುದ್ಧ ಮಾಡಬೇಕಾಗುತ್ತದೆಯೇ? ಈ ಬಹಳ ಕಾಲದ ಅಭ್ಯಾಸವೇ ಅಂತ್ಯದಲ್ಲಿ ಸಹಯೋಗಿಯಾಗುವುದು. ಒಂದು ವೇಳೆ ಬಹಳ ಕಾಲದ ಅಭ್ಯಾಸವಿಲ್ಲವೆಂದರೆ ಆ ಸಮಯದಲ್ಲಿ ಅಶರೀರಿಯಾಗಲು ಪರಿಶ್ರಮ ಪಡಬೇಕಾಗುವುದು. ಆದ್ದರಿಂದ ಬಾಪ್ದಾದ ಇದೇ ಸೂಚನೆ ನೀಡ್ತಾರೆ, ಈ ಅಭ್ಯಾಸವನ್ನು ಇಡೀ ದಿನದಲ್ಲಿ ಕರ್ಮ ಮಾಡುತ್ತಲೂ ಅಭ್ಯಾಸ ಮಾಡಿ. ಇದಕ್ಕಾಗಿ ಮನಸ್ಸಿನ ನಿಯಂತ್ರಣ ಶಕ್ತಿಯ ಅವಶ್ಯಕತೆ ಇದೆ. ಒಂದು ವೇಳೆ ಮನಸ್ಸು ನಿಯಂತ್ರಣದಲ್ಲಿ ಬಂದು ಬಿಟ್ಟಿತೆಂದರೆ ಯಾವುದೇ ಕರ್ಮೇಂದ್ರಿಯ ನಿಮ್ಮನ್ನು ವಶೀಭೂತ ಮಾಡಲು ಸಾಧ್ಯವಿಲ್ಲ. ಈಗ ಸರ್ವ ಆತ್ಮಗಳಿಗೆ ತಮ್ಮ ಮೂಲಕ ಶಕ್ತಿಯ ವರದಾನ ಬೇಕಾಗಿದೆ. ಆತ್ಮಗಳಿಗೆ ತಾವು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮಗಳ ಪ್ರತಿ ಇದೇ ಶುಭ ಇಚ್ಛೆ ಇದೆ. ಪರಿಶ್ರಮವಿಲ್ಲದೆ ವರದಾನದ ಮೂಲಕ, ದೃಷ್ಟಿಯ ಮೂಲಕ, ವೈಬ್ರೇಷನ್ ಮೂಲಕ ನಮ್ಮನ್ನು ಮುಕ್ತ ಮಾಡಿ ಎಂದು. ಈಗ ಪರಿಶ್ರಮ ಪಟ್ಟು ಎಲ್ಲರಿಗೂ ಸುಸ್ತಾಗಿ ಬಿಟ್ಟಿದ್ದಾರೆ. ತಾವಂತೂ ಪರಿಶ್ರಮದಿಂದ ಮುಕ್ತರಾಗಿದ್ದೀರಲ್ಲವೇ? ಅಥವಾ ಈಗಲೂ ಪರಿಶ್ರಮ ಪಡಬೇಕಾಗುತ್ತದೆಯೇ? ಮೊದಲೇ ತಿಳಿಸಿದ್ದೆವು, ಪರಿಶ್ರಮದಿಂದ ಮುಕ್ತರಾಗುವ ಸಹಜ ಸಾಧನವಾಗಿದೆ ತಂದೆಯೊಂದಿಗೆ ಹೃದಯದಿಂದ ಅತಿ ಸ್ನೇಹಿಯಾಗುವುದು. ತಾವು ಬ್ರಾಹ್ಮಣಾತ್ಮಗಳ ಜನ್ಮದ ಪ್ರತಿಜ್ಞೆಯಾಗಿದೆ. ಈ ಪ್ರತಿಜ್ಞೆ ನೆನಪಿದೆಯೇ? ಯಾವಾಗ ತಂದೆ ತಮ್ಮವರನ್ನಾಗಿ ಮಾಡಿಕೊಂಡರು, ಬ್ರಾಹ್ಮಣ ಜೀವನವನ್ನು ಕೊಟ್ಟರು ಅಂದಾಗ ಬ್ರಾಹ್ಮಣ ಜೀವನದ ತಮ್ಮೆಲ್ಲರ ಪ್ರತಿಜ್ಞೆ ಏನಾಗಿದೆ? ಒಬ್ಬ ತಂದೆಯ ವಿನಃ ಬೇರೆ ಯಾರೂ ಇಲ್ಲ. ಈ ಪ್ರತಿಜ್ಞೆ ನೆನಪಿದೆಯೇ? ನೆನಪಿದೆಯೇ? ತಲೆ ಅಲುಗಾಡಿಸಿ ಕೈಯನ್ನು ಅಲಿಗಾಡ್ ಅಲುಗಾಡಿಸುತ್ತಿದ್ದಾರೆ. ಒಳ್ಳೆಯದು. ಪಕ್ಕಾ ನೆನಪಿದೆಯೇ ಅಥವಾ ಕೆಲ ಕೆಲವೊಮ್ಮೆ ಮರೆತು ಹೋಗುತ್ತದೆಯೋ ನೋಡಿ.
ಅರವತ್ಮೂರು ಜನ್ಮ ಜನ್ಮಗಳು ಮರೆಯುವವರಾದಿರಿ. ಈಗ ಈ ಒಂದು ಜನ್ಮದಲ್ಲಿ ಸ್ಮೃತಿ ಸ್ವರೂಪರಾಗಿದ್ದೀರಿ ಅಂದಾಗ ತಂದೆ ಮಕ್ಕಳೊಂದಿಗೆ ಕೇಳ್ತಿದ್ದೇವೆ, ಬಾಲ್ಯದ ಪ್ರತಿಜ್ಞೆ ನೆನಪಿದೆಯೇ? ಎಷ್ಟು ಸಹಜ ಮಾಡಿಕೊಟ್ಟಿದ್ದೇವೆ. ಒಬ್ಬ ತಂದೆಯಲ್ಲಿಯೇ ಸರ್ವಸ್ವವೂ ಇದೆ. ಒಬ್ಬ ತಂದೆಯೇ ಸರ್ವಸ್ವ. ಒಬ್ಬ ತಂದೆಯೊಂದಿಗೆ ಸರ್ವ ಸಂಬಂಧಗಳಿವೆ. ಒಬ್ಬ ತಂದೆಯಿಂದ ಸರ್ವ ಪ್ರಾಪ್ತಿಗಳಿವೆ. ಓದಿಸುವವರು ಒಬ್ಬರೇ ಆಗಿದ್ದಾರೆ ಮತ್ತು ಪಾಲನೆ ಮಾಡುವವರು ಅವರೇ ಆಗಿದ್ದಾರೆ. ಎಲ್ಲದರಲ್ಲಿಯೂ ಒಬ್ಬರೇ ಆಗಿದ್ದಾರೆ. ಭಲೆ ಈಶ್ವರಿಯ ಪರಿವಾರವೂ ಇದೆ, ಆದರೆ ಪರಿವಾರ ಒಬ್ಬ ತಂದೆಯಾಗಿದ್ದಾರೆ. ಬೇರೆ ಬೇರೆ ತಂದೆಯ ಪರಿವಾರವಲ್ಲ, ಒಂದೇ ಪರಿವಾರವಾಗಿದೆ. ಪರಿವಾರದಲ್ಲಿಯೂ ಪರಸ್ಪರ ಒಬ್ಬರು ಇನ್ನೊಬ್ಬರಲ್ಲಿ ಆತ್ಮಿಕ ಸ್ನೇಹವಿದೆ. ಕೇವಲ ಸ್ನೇಹವಲ್ಲ, ಆತ್ಮಿಕ ಸ್ನೇಹ. ಇಂದು ಬಾಪ್ದಾದ ಜನ್ಮದ ಪ್ರತಿಜ್ಞೆಯನ್ನು ನೆನಪು ತರಿಸುತ್ತಿದ್ದಾರೆ. ಇನ್ನೇನು ಪ್ರತಿಜ್ಞೆ ಮಾಡಿದ್ದೀರಿ? ಎಲ್ಲರೂ ಬಹಳ ಉಮಂಗ ಉತ್ಸಾಹದಿಂದ ತಂದೆಯ ಮುಂದೆ ಹೃದಯದಿಂದ ಕೇಳಿ ಹೇಳಿದಿರಿ, ಬಾಬಾ ಇದೆಲ್ಲವೂ ತಮ್ಮದಾಗಿದೆ, ತನುಮನಧನ ಎಲ್ಲವೂ ತಮ್ಮದಾಗಿದೆ. ಅಂದಾಗ ನೀವು ಕೊಟ್ಟಿರುವ ವಸ್ತುವನ್ನು ತಂದೆ ಕೇವಲ ಸ್ವಲ್ಪ ಸಮಯಕ್ಕಾಗಿ ಕಾರ್ಯದಲ್ಲಿ ಉಪಯೋಗಿಸುವುದಕ್ಕಾಗಿ ಪುನಃ ನಿಮಗೆ ಕೊಟ್ಟಿದ್ದಾರೆ. ತಾವು ತಂದೆಗೆ ಕೊಟ್ಟು ಬಿಟ್ಟಿದ್ದೀರಿ, ಕೊಟ್ಟಿದ್ದೀರಲ್ಲವೇ? ಅಥವಾ ಸ್ವಲ್ಪ ಸ್ವಲ್ಪ ಹಿಂತೆಗೆದುಕೊಳ್ಳುತ್ತೀರಾ? ಹಿಂತೆಗೆದುಕೊಳ್ಳುತ್ತೀರಿ, ಅರ್ಥಾತ್ ಅದನ್ನು ಮತ್ತೆ ತನ್ನದೆಂದು ಉಪಯೋಗಿಸುತ್ತೀರೆಂದರೆ ಅನ್ಯರು ಕೊಟ್ಟಿರುವ ವಸ್ತುವನ್ನು ತನ್ನದೆಂದು ತಿಳಿಯುವುದಾಗಿದೆ. ಕೆಲವು ಮಕ್ಕಳು ಹೇಳ್ತಾರೆ, ವಾರ್ತಾಲಾಪ ಮಾಡುವಾಗ ಹೇಳ್ತಾರೆ, ನನ್ನ ಮನಸ್ಸು ಬಹಳ ಬೇಸರವಾಗ್ತದೆ ಎಂದು. ಆದರೆ ನನ್ನ ಮನಸ್ಸು ಎಂಬುದು ಎಲ್ಲಿಂದ ಬಂದಿತು? ಯಾವಾಗ ನನ್ನದೆಲ್ಲವನ್ನೂ ನಿನ್ನದೆಂದು ಅರ್ಪಣೆ ಮಾಡಿದಿರಿ ಅಂದ ಮೇಲೆ ಮತ್ತೆ ನನ್ನ ಮನಸ್ಸು ಎಂಬುದು ಎಲ್ಲಿಂದ ಬಂದಿತು? ತಾವೆಲ್ಲರೂ ಈಗ ಕವಡೆ ಇಲ್ಲದಿದ್ದರೂ ಚಕ್ರವರ್ತಿಗಳಾದಿರಿ. ಈಗ ತಮ್ಮದೇನೂ ಉಳಿದಿಲ್ಲ, ಕವಡೆಯಷ್ಟೂ ಉಳಿದಿಲ್ಲ, ಆದರೂ ಚಕ್ರವರ್ತಿಗಳಾಗಿದ್ದೀರಿ. ಹೇ ಏಕೆ? ತಂದೆಯ ಖಜಾನೆ ತಮ್ಮ ಖಜಾನೆಯಾಯಿತು ಅಂದಮೇಲೆ ಚಕ್ರವರ್ತಿಗಳಾದಿರಲ್ಲವೇ? ಪರಮಾತ್ಮನ ಖಜಾನೆ ಮಕ್ಕಳ ಖಜಾನೆಯಾಗಿದೆ. ಅದರಿಂದ ಬಾಪ್ದಾದ ಪ್ರತಿಜ್ಞೆಯನ್ನು ನೆನಪು ತರಿಸುತ್ತಿದ್ದೇವೆ. ನಿನ್ನದು ಎಂದು ಹೇಳಿದ ಮೇಲೆ ಮತ್ತೆ ನನ್ನದು ಎಂಬ ಶಬ್ದವನ್ನು ಉಪಯೋಗಿಸಬೇಡಿ. ಯಾವಾಗ ತಂದೆ ತಮ್ಮೆಲ್ಲರನ್ನು ಪರಮಾತ್ಮ ಖಜಾನೆಗಳಿಂದ ಸಂಪನ್ನ ಮಾಡಿದರು ಅಂದ ಮೇಲೆ ಜವಾಬ್ದಾರಿ ಎಲ್ಲವನ್ನೂ ತಂದೆ ತೆಗೆದುಕೊಂಡರು. ಯಾವ ಶಬ್ದಗಳಲ್ಲಿ? ಮಕ್ಕಳೇ, ನೀವು ನನ್ನನ್ನು ನೆನಪು ಮಾಡಿದ್ದೇ ಆದರೆ ಸರ್ವಪ್ರಾಪ್ತಿಗಳಿಗೆ ಅಧಿಕಾರಿಯಾಗ್ತೀರಿ. ಕೇವಲ ನೆನಪು ಮಾಡಿ ಮತ್ತು ತಾವು ಹೇಳಿದಿರಿ, ಬಾಬಾ ತಾವು ನಮ್ಮವರು, ನಾವು ನಿಮ್ಮವರು, ಈ ಪ್ರತಿಜ್ಞೆ ಇದೆಯಲ್ಲವೇ? ಆದ್ದರಿಂದ ತಂದೆ ತಿಳಿಸ್ತಾರೆ, ಖಜಾನೆಗಳನ್ನು ಸದಾ ಸ್ವಯಂ ಪ್ರತಿ ಮತ್ತು ಸರ್ವ ಆತ್ಮಗಳ ಪ್ರತಿ ಕಾರ್ಯದಲ್ಲಿ ತೊಡಗಿಸಿ. ಕಾರ್ಯದಲ್ಲಿ ಎಷ್ಟು ತೊಡಗಿಸುತ್ತೀರೋ ಅಷ್ಟೇ ಖಜಾನೆ ವೃದ್ಧಿಯಾಗುವುದು. ಸರ್ವಶಕ್ತಿಗಳ ಖಜಾನೆ, ಸರ್ವಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸಿ. ಕೇವಲ ನಾನು ಸರ್ವಶಕ್ತಿವಂತನಾಗಿದ್ದೇನೆಂಬ ಜ್ಞಾನವನ್ನು ಬುದ್ಧಿಯಲ್ಲಿಟ್ಟುಕೊಳ್ಳಬೇಡಿ. ಆದರೆ ಸರ್ವಶಕ್ತಿಗಳನ್ನು ಸ್ವ ಸಮಯ ಪ್ರಮಾಣ ಕಾರ್ಯದಲ್ಲಿ ತೊಡಗಿಸಿ ಮತ್ತು ಸೇವೆಯಲ್ಲಿ ತೊಡಗಿಸಿ.
ಬಾಪ್ದಾದ ಮೆಜಾರಿಟಿ ಮಕ್ಕಳ ಚಾರ್ಟನ್ನು ನೋಡಿದೆವು. ಎರಡು ಶಕ್ತಿಗಳು ಒಂದು ವೇಳೆ ಸದಾ ನೆನಪಿದ್ದರೆ ಮತ್ತು ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸಿದ್ದೇ ಆದರೆ ಸದಾ ನಿರ್ವಿಘ್ನರಾಗಿರ್ತೀರಿ. ತಮ್ಮ ಮುಂದೆ ವಿಘ್ನ ಬರಲು ಅದಕ್ಕೆ ಶಕ್ತಿಯೇ ಇರೋದಿಲ್ಲ. ಇದು ತಂದೆಯ ಗ್ಯಾರಂಟಿಯಾಗಿದೆ. ಹಾಗೆ ನೋಡಿದರೆ ಸರ್ವಶಕ್ತಿಗಳು ಬೇಕು, ಆದರೆ ಮೆಜಾರಿಟಿ ನೋಡಿದಾಗ ಸಹನ ಶಕ್ತಿ ಮತ್ತು ರಿಯಲೈಸೇಷನ್ ಶಕ್ತಿ ಬೇಕಾಗಿದೆ. ರಿಯಲೈಸ್ ಮಾಡ್ತೀರಿ, ಆದರೆ ಅದನ್ನು ಪ್ರತ್ಯಕ್ಷ ಸ್ವರೂಪದಲ್ಲಿ ತರೋದರಲ್ಲಿ ಗಮನ ಕಡಿಮೆ ಇದೆ. ಆದ್ದರಿಂದ ಕೇವಲ ಯಾವ ಸಮಯದಲ್ಲಿ ರಿಯಲೈಸ್ ಮಾಡ್ತೀರೋ ಆ ಸಮಯದಲ್ಲಿ ಚಲನೆ ಮತ್ತು ಚೆಹರೆ ಬದಲಾಗ್ತದೆ. ಹೌದು, ರಿಯಲೈಸ್ ಮಾಡಿಕೊಂಡೆವು ಎಂದು ಬಹಳ ಒಳ್ಳೆಯ ಉಮಂಗ ಉತ್ಸಾಹದಲ್ಲಿ ಬರ್ತೀರಿ, ಆದರೆ ನಂತರ ಏನಾಗ್ತದೆ? ಎಲ್ಲರೂ ಅನುಭವಿಗಳಲ್ಲವೇ? ಹೇಳಿರಿ, ನಂತರ ಏನಾಗ್ತದೆ? ಆ ರಿಯಲೈಸೇಷನ್ ಅನ್ನು ಪ್ರತಿ ಸಮಯ ಸ್ವರೂಪದಲ್ಲಿ ತರೋದರಲ್ಲಿ ಕೊರತೆ ಆಗ್ತದೆ. ಏಕೆಂದರೆ ಇಲ್ಲಿ ಸ್ವರೂಪರಾಗಬೇಕಾಗಿದೆ. ಕೇವಲ ಬುದ್ಧಿಯಿಂದ ತಿಳಿದುಕೊಳ್ಳುವುದು ಬೇರೆ ಮಾತು, ಆದರೆ ಇಲ್ಲಿ ಅದನ್ನು ಸ್ವರೂಪದಲ್ಲಿ ತರುವ ಅವಶ್ಯಕತೆ ಇದೆ. ಕೆಲ ಕೆಲವೊಮ್ಮೆ ಬಾಪ್ತಾದರವರಿಗೆ ಕೆಲ ಕೆಲವು ಮಕ್ಕಳ ಪ್ರತಿ ದಯೆ ಬರ್ತದೆ. ತಂದೆ ತಿಳಿದುಕೊಳ್ತಾರೆ ಮಕ್ಕಳಿಂದ ಪರಿಶ್ರಮ ಸಾಧ್ಯವಾಗೋದಿಲ್ಲ, ಅದರಿಂದ ಮಕ್ಕಳ ಬದಲು ತಂದೆಯೇ ಮಾಡಿ ಮಾಡಿಬಿಡುವುದೇ ಎಂದು ಅನಿಸುತ್ತದೆ. ಆದರೆ ಡ್ರಾಮಾದ ರಹಸ್ಯವಾಗಿದೆ, ಯಾರು ಮಾಡುವರೋ ಅವರು ಪಡೆಯುವರು. ಅದರಿಂದ ಬಾಪ್ದಾದ ಸಹಯೋಗವನ್ನಂತೂ ಖಂಡಿತ ಕೊಡ್ತೇವೆ, ಆದರೆ ಮಾಡುವುದಂತೂ ನೀವು ಮಕ್ಕಳೇ ಮಾಡಬೇಕಾಗ್ತದೆ. ಬಾಪ್ದಾದ ನೋಡಿದರು ಮಕ್ಕಳು ಬಹಳ ಒಳ್ಳೊಳ್ಳೆಯ ಸಂಕಲ್ಪಗಳನ್ನು ಮಾಡ್ತೀರಿ. ಅಮೃತ ವೇಳೆ ಬಾಪ್ತಾದರವರ ಬಳಿ ಬಹಳ ಒಳ್ಳೊಳ್ಳೆಯ ಸಂಕಲ್ಪಗಳು, ಬಹಳಷ್ಟು ಮಾಲೆಗಳು ತಲುಪ್ತವೆ. ಬಾಬಾ ಇದನ್ನು ಮಾಡ್ತೇವೆ, ಇದನ್ನು ಮಾಡ್ತೇವೆ, ಅದನ್ನು ಮಾಡ್ತೇವೆ. ಇದನ್ನು ಕೇಳಿ ಬಾಪ್ತಾದರವರಿಗೂ ಖುಷಿಯಾಗ್ತದೆ, ವಾಹ್ ಮಕ್ಕಳೇ ವಾಹ್ ಎಂದು. ಆದರೆ ಅದನ್ನು ಕಾರ್ಯದಲ್ಲಿ ತರೋದರಲ್ಲಿ ಮಕ್ಕಳು ಏಕೆ ದುರ್ಬಲರಾಗ್ತೀರಿ? ಇದಕ್ಕೆ ಕಾರಣವನ್ನು ನೋಡಲಾಯಿತು. ಬ್ರಾಹ್ಮಣ ಪರಿವಾರದಲ್ಲಿ ಸಂಘಟನೆಯ ವಾಯುಮಂಡಲ ಕಾರಣವಾಗಿದೆ. ಕೆಲವೊಂದು ಕಡೆ ವಾಯುಮಂಡಲ ಬಲಹೀನವಾಗಿರುತ್ತದೆ, ಬಹಳ ಬೇಗನೆ ಅದರ ಪ್ರಭಾವವಾಗ್ತದೆ. ನಂತರ ಅವರ ಭಾಷೆ ಹೇಗಿರ್ತದೆ ಎಂಬುದನ್ನು ತಿಳಿಸುವುದೇ ಅವರದ್ದು ಬಹಳ ಮಧುರ ಭಾಷೆಯಾಗಿರ್ತದೆ. ಇದಂತೂ ನಡೆದೇ ನಡೀತದೆ, ಇದು ಆಗಿಯೇ ಆಗ್ತದೆ ಅಂದಾಗ ಇಂತಹ ಸಮಯದಲ್ಲಿ ಯಾವ ಸಂಕಲ್ಪ ಮಾಡಬೇಕು? ಇದು ನಡೀತದೆ, ಇದು ಆಗ್ತದೆ ಎಂಬುದು ಹುಡುಗಾಟಿಕೆಯನ್ನು ತರುತ್ತದೆ. ಆದರೆ ಆ ಸಮಯದಲ್ಲಿ ಈ ಭಾಷೆಯನ್ನು ಪರಿವರ್ತನೆ ಮಾಡಿಕೊಳ್ಳಿ ಮತ್ತು ಕೇಳಿಕೊಳ್ಳಿ, ತಂದೆಯ ಆಜ್ಞೆ ಏನಾಗಿದೆ? ತಂದೆಗೆ ಯಾವುದು ಇಷ್ಟವಾಗ್ತದೆ? ತಂದೆ ಯಾವ ಮಾತನ್ನು ಇಷ್ಟಪಡ್ತಾರೆ? ತಂದೆ ಇದನ್ನು ಹೇಳಿದ್ದಾರೆಯೇ, ಮಾಡಿದ್ದಾರೆಯೇ? ಒಂದು ವೇಳೆ ತಂದೆ ನೆನಪು ಬಂದಿತೆಂದರೆ ಅಲ್ಲಿ ಹುಡುಗಾಟಿಕೆ ಸಮಾಪ್ತಿಯಾಗಿ ಉಮಂಗ ಉತ್ಸಾಹ ಬಂದು ಬಿಡುತ್ತದೆ. ಹುಡುಗಾಟಿಕೆ ಕೆಲವೊಂದು ಪ್ರಕಾರಗಳಲ್ಲಿ ಬರ್ತದೆ.
ತಾವು ಪರಸ್ಪರ ಕ್ಲಾಸ್ ಮಾಡಿ ಲಿಸ್ಟ್ ತೆಗೀರಿ. ಒಂದು ಸಾಧಾರಣ ಹುಡುಗಾಟಿಕೆಯಾಗಿದೆ, ಇನ್ನೊಂದು ರಾಯಲ್ ಹುಡುಗಾಟಿಕೆಯಾಗಿದೆ. ಅಂದಾಗ ಹುಡುಗಾಟಿಕೆ ದೃಢತೆಯನ್ನು ತರೋದಿಲ್ಲ ಮತ್ತು ದೃಢತೆಯೇ ಸಫಲತೆಯ ಸಾಧನವಾಗಿದೆ. ಆದ್ದರಿಂದ ಕೇವಲ ಸಂಕಲ್ಪದವರೆಗೆ ಮಾತ್ರ ಉಳಿತದೆ, ಅದು ಸ್ವರೂಪದಲ್ಲಿ ಬರೋದಿಲ್ಲ. ಅಂದಾಗ ಇಂದು ಏನು ಕೇಳಿದಿರಿ? ಪ್ರತಿಜ್ಞೆಯನ್ನು ನೆನಪು ತರಿಸಿದೆವಲ್ಲವೇ? ಇಷ್ಟು ಒಳ್ಳೊಳ್ಳೆಯ ಪ್ರತಿಜ್ಞೆಗಳನ್ನು ಮಾಡ್ತೀರಿ. ಬಾಪ್ದಾದ ಈ ಪ್ರತಿಜ್ಞೆಗಳನ್ನು ಕೇಳುತ್ತಿದ್ದಂತೆಯೇ ಬಹಳ ಖುಷಿಯಾಗ್ತಾರೆ. ಆದರೆ ಎಷ್ಟು ಪ್ರತಿಜ್ಞೆ ಮಾಡ್ತೀರೋ ಅಷ್ಟು ಅದರ ಲಾಭ ತೆಗೆದುಕೊಳ್ಳುತ್ತಿಲ್ಲ. ಅದರಿಂದ ಬಾಪ್ದಾದ ಇದನ್ನೇ ಬಯಸ್ತೇವೆ, ತಂದೆ ನಮ್ಮಿಂದ ಏನನ್ನು ಬಯಸ್ತಾರೆ ಎಂದು ಕೇಳ್ತಿರಲ್ಲವೇ? ಅಂದಾಗ ಬಾಪ್ದಾದ ಇದನ್ನೇ ಬಯಸುತ್ತೇವೆ, ಸಮಯಕ್ಕೆ ಮೊದಲೇ ಎಲ್ಲರೂ ಎವರ್ ರೆಡಿ ಆಗಿಬಿಡಿ. ಸಮಯ ತಮಗೆ ಮಾಸ್ಟರ್ ಆಗದಿರಲಿ, ಸಮಯಕ್ಕೆ ತಾವು ಮಾಸ್ಟರ್ ಆಗಿದ್ದೀರಿ. ಆದ್ದರಿಂದ ಬಾಪ್ದಾದ ಇದನ್ನೇ ಬಯಸ್ತೇವೆ, ಸಮಯಕ್ಕೆ ಮೊದಲೇ ಸಂಪನ್ನರಾಗಿ. ವಿಶ್ವದ ಸ್ಟೇಜಿನ ಮೇಲೆ ತಂದೆಯ ಜೊತೆ ಜೊತೆಯಲ್ಲಿ ತಾವು ಮಕ್ಕಳೂ ಪ್ರತ್ಯಕ್ಷವಾಗಬೇಕು. ಒಳ್ಳೆಯದು. ಯಾರೆಲ್ಲ ಹೊಸ ಹೊಸ ಮಕ್ಕಳು ಮಿಲನ ಮಾಡಲು ಬಂದಿದ್ದೀರಿ ಅವರು ಕೈ ಎತ್ತಿ, ಉದ್ದವಾಗಿ ಕೈ ಎತ್ತಿ. ಒಳ್ಳೆಯದು. ಬಾಪ್ದಾದರವರಿಗೆ ಹೊಸ ಹೊಸ ಮಕ್ಕಳನ್ನು ನೋಡಿ ಖುಷಿಯಾಗ್ತದೆ. ಭಾಗ್ಯವಂತ ಮಕ್ಕಳು ತಮ್ಮ ಭಾಗ್ಯವನ್ನು ಪಡೆಯಲು ಬಂದು ತಲುಪಿದ್ದೀರಿ. ಆದ್ದರಿಂದ ಅಭಿನಂದನೆಗಳು, ಅಭಿನಂದನೆಗಳು. ಈಗ ಯಾರೆಲ್ಲ ಹೊಸ ಮಕ್ಕಳು ಬಂದಿದ್ದೀರೋ ಅವರಲ್ಲಿ ಯಾರು ಕಮಾಲ್ ಮಾಡಿ ತೋರಿಸುತ್ತೀರೆಂದು ನೋಡೋಣ. ಭಲೆ ತಡವಾಗಿ ಬಂದಿದ್ದೀರಿ, ಆದರೆ ಎಲ್ಲರಿಗಿಂತ ಮೊದಲು ಹೋಗಿ ತೋರಿಸಿ. ಬಾಪ್ದಾದರವರ ಬಳಿ ಎಲ್ಲರ ಫಲಿತಾಂಶ ತಲುಪ್ತದೆ. ಒಳ್ಳೆಯದು. ಡಬಲ್ ವಿದೇಶಿಯರೊಂದಿಗೆ. ಡಬಲ್ ವಿದೇಶಿಯರು ಸ್ವಯಂನ ಮೇಲೆ ಹಾಗೂ ಸೇವೆಯ ಮೇಲೆ ಬಹಳ ಚೆನ್ನಾಗಿ ಗಮನ ಕೊಡುತ್ತಿದ್ದೀರಿ. ಆದರೆ ಕೇವಲ ಇದರಲ್ಲಿ ಒಂದು ಅಕ್ಷರ ಸೇರಿಸಬೇಕಾಗಿದೆ, ಅಂಡರ್ಲೈನ್ ಮಾಡಿಕೊಳ್ಳಬೇಕಾಗಿದೆ. ಯಾವ ಪರಿವರ್ತನೆಯ ಸಂಕಲ್ಪ ಮಾಡ್ತೀರಿ ಮತ್ತು ಒಳ್ಳೆಯ ಉಮಂಗ ಉತ್ಸಾಹವನ್ನು ಸಾಹಸದಿಂದ ತೆಗೆದುಕೊಳ್ತೀರಿ, ಇದಕ್ಕೆ ಈಗ ಕೇವಲ ಅಂಡರ್ಲೈನ್ ಮಾಡಿಕೊಳ್ತಾ ಹೋಗಬೇಕಾಗಿದೆ, ಮಾಡಲೇಬೇಕಾಗಿದೆ, ಪರಿವರ್ತನೆ ಆಗಲೇಬೇಕಾಗಿದೆ. ನಾವು ಪರಿವರ್ತನೆಯಾಗಿ ವಿಶ್ವ ಪರಿವರ್ತನೆ ಮಾಡಬೇಕಾಗಿದೆ. ಪದೇ ಪದೇ ಈ ದೃಢತೆಯ ಅಂಡರ್ಲೈನ್ ಮಾಡಿಕೊಳ್ತಾ ಹೋಗಿ. ಬಾಕಿ ಬಾಪ್ದಾದರವರಿಗೆ ಖುಷಿಯಾಗಿದೆ, ವೃದ್ಧಿಯನ್ನು ಮಾಡುತ್ತಿದ್ದೀರಿ ಮತ್ತು ಸೇವೆ ಹಾಗೂ ಸ್ವಯಂನ ಮೇಲೆ ಗಮನವೂ ಇದೆ. ಆದರೆ ಟೆನ್ಷನ್ ಪೂರ್ಣವಾಗಿ ಹೋಗಿಲ್ಲ. ಆ ಟೆನ್ಷನ್ ಇದೆ, ಆದರೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಟೆನ್ಷನ್ ಕೂಡ ಇದೆ. ಅದನ್ನು ಸಮಾಪ್ತಿ ಮಾಡಲೇಬೇಕಾಗಿದೆ. ಉಳಿದಂತೆ ಸಾಹಸ ಬಹಳ ಚೆನ್ನಾಗಿದೆ. ಸಾಹಸಕ್ಕೆ ಅಭಿನಂದನೆಗಳು. ಯಾರೆಲ್ಲ ಕುಳಿತಿದ್ದಾರೆ ತಂದೆಯ ಸಹಿತ ತಮ್ಮ ಸಾಹಸಕ್ಕೆ ಅಭಿನಂದನೆಗಳನ್ನು ಕೊಡುತ್ತಿದ್ದೇವೆ. ಚಪ್ಪಾಳೆ ತಟ್ಟಿ. ಒಳ್ಳೆಯದು. ತಾವಂತೂ ಇಲ್ಲಿ ಕುಳಿತಿದ್ದೀರಿ, ಆದರೆ ಬಾಪ್ದಾದರವರಿಗೆ ದೂರ ದೂರದಲ್ಲಿ ಕುಳಿತಿರುವ ಅನೇಕ ಮಕ್ಕಳ ನೆನಪು ಪ್ರೀತಿ ಸಿಕ್ಕಿದೆ. ಮತ್ತು ಬಾಪ್ದಾದ ಒಬ್ಬೊಬ್ಬ ಮಗುವನ್ನು ನಯನಗಳಲ್ಲಿ ಸಮಾವೇಶ ಮಾಡಿಕೊಳ್ತಾ ಬಹಳ ಬಹಳ ಹೃದಯದ ಆಶೀರ್ವಾದಗಳನ್ನು ಕೊಡ್ತಿದ್ದೇವೆ. ಭಾರತದಿಂದ ಹಾಗೂ ವಿದೇಶದಿಂದ ಅನೇಕ ಮಕ್ಕಳ ನೆನಪು ಬರ್ತಿದೆ, ಪತ್ರಗಳು ಬರ್ತಿವೆ, ಇಮೇಲ್ಗಳು ಬಂದಿವೆ, ಎಲ್ಲವೂ ತಂದೆಯ ಬಳಿ ತಲುಪಿವೆ.
ಒಳ್ಳೆಯದು. ಬಾಪ್ದಾದ ಒಂದು ಸೆಕೆಂಡಿನಲ್ಲಿ ಅಶರೀರಿ ಭವದ ಡ್ರಿಲ್ ಮಾಡ್ ನೋಡಲು ಬಯಸ್ತೇವೆ. ಒಂದು ವೇಳೆ ಅಂತಿಮದಲ್ಲಿ ಉತ್ತೀರ್ಣರಾಗಬೇಕೆಂದರೆ ಈ ಡ್ರಿಲ್ ಬಹಳ ಅವಶ್ಯವಾಗಿದೆ. ಆದ್ದರಿಂದ ಈಗ ಇಷ್ಟು ದೊಡ್ಡ ಸಂಘಟನೆಯಲ್ಲಿ ಕುಳಿತಿದ್ದರೂ ಒಂದು ಸೆಕೆಂಡಿನಲ್ಲಿ ದೇಹಬಾನದಿಂದ ದೂರದ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ. ಯಾವುದೇ ಆಕರ್ಷಣೆ ಆಕರ್ಷಿತ ಮಾಡದಿರಲಿ. ಬಾಪ್ದಾದ ಡ್ರಿಲ್ ಮಾಡಿಸಿದರು. ಒಳ್ಳೆಯದು. ನಾಲ್ಕಾರು ಕಡೆಯ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ ಸದಾ ಸ್ವಪರಿವರ್ತನೆ ಮತ್ತು ವಿಶ್ವ ಪರಿವರ್ತನೆಯ ಸೇವೆಯಲ್ಲಿ ತತ್ಪರರಾಗಿರುವ ವಿಶೇಷಾತ್ಮಗಳಿಗೆ ಸದಾ ಬ್ರಹ್ಮ ತಂದೆಯ ಸಮಾನ ಕರ್ಮಯೋಗಿ, ಕರ್ಮದ ಕರ್ಮೇಂದ್ರಿಯಗಳ ಆಕರ್ಷಣೆಯಿಂದ ಮುಕ್ತ ಆತ್ಮಗಳಿಗೆ ಸದಾ ದೃಢತೆಯನ್ನು ಪ್ರತಿ ಸಂಕಲ್ಪ, ಪ್ರತಿ ಮಾತು, ಪ್ರತಿ ಕರ್ಮದಲ್ಲಿ ಸ್ವರೂಪದಲ್ಲಿ ತರುವಂತಹ ತಂದೆಯ ಸಮೀಪ ಮತ್ತು ಸಮಾನ ಮಕ್ಕಳಿಗೆ ಬಾಪ್ದಾದರವರ ಹೃದಯಪೂರ್ವಕ ಆಶೀರ್ವಾದಗಳು ಮತ್ತು ಹೃದಯದ ನೆನಪು ಮತ್ತು ಪ್ರೀತಿಯನ್ನು ಸ್ವೀಕಾರ ಮಾಡಿರಿ. ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ದಾದೀಜಿಯವರೊಂದಿಗೆ ಆರೋಗ್ಯವಂತರ ಆಗಿದ್ದೀರಿ. ಈಗ ಕಾಯಿಲೆಯೆಲ್ಲವೂ ಹೊರಟು ಹೋಯಿತು. ಕಾಯಿಲೆಗಳು ಮಹಾರಥಿಗಳಿಂದ ಬೀಳ್ಕೊಡುಗೆಯನ್ನು ತೆಗೆದುಕೊಳ್ಳುವುದಕ್ಕಾಗಿಯೇ ಬರ್ತವೆ. ಒಳಗಿಂದೊಳಗೆ ಕರ್ಮಾತೀತರಾಗುವ ರಿಹರ್ಸಲ್ ನಡೀತಿದೆ. ದಾದಿ ಜಾನಕಿಯವರು ಹೇಳುತ್ತಿದ್ದರು, ದಾದೀಜಿ ನಿಶ್ಚಿಂತ ಚಕ್ರವರ್ತಿಯಾಗಿದ್ದಾರೆ. ತಾವೇನು ಚಿಂತೆ ಉಳ್ಳವರೇ? ತಾವು ನಿಶ್ಚಿಂತರಲ್ಲವೇ? ಇಬ್ಬರೂ ಪಾತ್ರವನ್ನು ಚೆನ್ನಾಗಿ ಅಭಿನಯಿಸುತ್ತಿದ್ದೀರಿ. ನೋಡಿ, ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಜವಾಬ್ದಾರಿಯ ಕಿರೀಟ ಧರಿಸಲು ನಿಮಿತ್ತರಾದಿರಲ್ಲವೇ? ಇವರೆಲ್ಲರೂ ಜೊತೆಗಾರರಾಗಿದ್ದಾರೆ. ತಮ್ಮೆಲ್ಲರನ್ನೂ ನೋಡಿ ಉಮಂಗ ಉತ್ಸಾಹ ಬರುತ್ತದೆಯಲ್ಲವೇ? ಬಾಬಾ ಈಗ ಯಾವ ನವೀನತೆಯನ್ನು ತರಬೇಕು ಎಂಬುದಕ್ಕೆ ಪ್ರೇರಣೆ ಕೊಡಿ. ಬಾಪ್ದಾದ ತಿಳಿಸಿದೆವು, ಪ್ರತಿ ವರ್ಗದಿಂದ ಇಂತಹ ಹೂಗುಚ್ಛವನ್ನು ತಯಾರು ಮಾಡಿ ಅವರು ಮೈಕ್ ಆಗಿರಲಿ ಮತ್ತು ಮೈಟ್ ಕೂಡ ಆಗಿರಲಿ. ಕೇವಲ ಮೈಕ್ ಮತ್ತು ಸಂಪರ್ಕದಲ್ಲಿ ಬರುವವರಲ್ಲ, ಸಂಬಂಧದಲ್ಲಿಯೂ ಸಮೀಪ ಬರುವಂತವರಾಗಲಿ. ಇಂತಹ ಹೂಗುಚ್ಛವನ್ನು ತಯಾರು ಮಾಡಿ ನಂತರ ಆ ಗ್ರೂಪ್ ಸೇವೆ ಮಾಡಲು ನಿಮಿತ್ತನಾಗುವುದು. ಅವರು ಮೈಕ್ ಆಗುವರು ಮತ್ತು ತಾವು ಮೈಟ್ ಆಗುವಿರಿ. ಅವರ ಅಂತರಾಳದಿಂದ ಬಾಬಾ ಶಬ್ದ ಹೊರಡಲಿ, ಆಗ ಪ್ರಭಾವವಾಗುವುದು. ಅವರನ್ನು ಸಮೀಪ ಸಂಬಂಧದಲ್ಲಿ ತನ್ನಿ. ಕೆಲ ಕೆಲವೊಮ್ಮೆ ಮಾತ್ರ ತರ್ತಿರಿ, ಅದರಿಂದ ಅವರಿಗೆ ನಶೆ ಕಡಿಮೆಯಾಗ್ತದೆ. ಸಂಬಂಧ ಸಂಪರ್ಕದಲ್ಲಿ ಎಲ್ಲಿಯೇ ಬಂದರೂ ಸಹ ಅಲ್ಲಿ ಸಂಬಂಧ ಮತ್ತು ಸಂಪರ್ಕವಿರಲಿ, ಆಗ ಸರಿ ಹೋಗ್ತಾರೆ. ಒಳ್ಳೆಯದು. ವರದಾನ: ಸದಾ ಶ್ರೇಷ್ಠ ಹಾಗೂ ಹೊಸ ಪ್ರಕಾರದ ಸೇವೆಯ ಮೂಲಕ ವೃದ್ಧಿಗೊಳಿಸುವಂತಹ ಸಹಜ ಸೇವಾಧಾರಿ ಭವ.
ಸಂಕಲ್ಪಗಳ ಮೂಲಕ ಈಶ್ವರೀಯ ಸೇವೆಯನ್ನು ಮಾಡುವುದು ಸಹ ಸೇವೆಯ ಶ್ರೇಷ್ಠ ಹಾಗೂ ಹೊಸ ವಿಧಿಯಾಗಿದೆ. ಹೇಗೆ ಅಕ್ಕಸಾಲಿಗ ಪ್ರತಿನಿತ್ಯ ಮುಂಜಾನೆಯಲ್ಲಿ ತನ್ನ ಪ್ರತಿಯೊಂದು ರತ್ನಗಳನ್ನು ಈ ರೀತಿ ಪರಿಶೀಲನೆ ಮಾಡ್ತಾನೆ, ಇದು ಸ್ವಚ್ಛವಾಗಿದೆಯೇ, ಹೊಳಪು ಸರಿಯಾಗಿದೆಯೇ, ಸರಿಯಾದ ಜಾಗದಲ್ಲಿ ಇಡುತ್ತಿದ್ದೇನೆಯೇ, ಈ ರೀತಿ ಪ್ರತಿನಿತ್ಯವೂ ಅಮೃತ ವೇಳೆಯಲ್ಲಿ ತಮ್ಮ ಸಂಪರ್ಕದಲ್ಲಿ ಬರುವಂಥ ಆತ್ಮರ ಬಗ್ಗೆ ಸಂಕಲ್ಪಗಳ ಮೂಲಕ ದೃಷ್ಟಿಯನ್ನು ಹರಿದಾಡಿಸಿ. ಅವರುಗಳಿಗೆ ಸಂಕಲ್ಪದಿಂದ ತಾವೆಷ್ಟು ನೆನಪು ಮಾಡ್ತೀರಿ, ಆ ಸಂಕಲ್ಪವಷ್ಟೇ ಅವರವರಿಗೆ ತಲುಪುವುದು. ಈ ಪ್ರಕಾರದಲ್ಲಿ ಸೇವೆಯ ಹೊಸ ವಿಧಿಯನ್ನು ಉಪಯೋಗಿಸ್ತಾ ವೃದ್ಧಿಗೊಳಿಸ್ತಾ ಸಾಗಿರಿ. ಆತ್ಮರನ್ನು ತಮ್ಮ ಸಹಯೋಗದ ಸೂಕ್ಷ್ಮ ಶಕ್ತಿಗಳು ತಮ್ಮ ಕಡೆಗೆ ಸ್ವತಃವಾಗಿ ಆಕರ್ಷಿಸುತ್ತದೆ. ಸುವಾಕ್ಯ: ನೆಪಗಳನ್ನು ಮರ್ಜ್ ಮಾಡಿರಿ, ಆಗ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಿ. ಅವ್ಯಕ್ತ ಸೂಚನೆ: ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಜ್ಞಾನವನ್ನು ಮನನ ಮಾಡುವುದರ ಜೊತೆಗೆ ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪ ಸಕಾಶ ಕೊಡುವ ಅಭ್ಯಾಸ, ಈ ಮನಸ್ಸಿನ ಮೌನದ ಅಥವಾ ಟ್ರಾಫಿಕ್ ಕಂಟ್ರೋಲ್ ಅಭ್ಯಾಸಕ್ಕಾಗಿ ಮಧ್ಯ ಮಧ್ಯದಲ್ಲಿ ದಿನವನ್ನು ನಿಗದಿಗೊಳಿಸಿ. ಎಷ್ಟು ಅಂತರ್ಮುಖತೆಯ ಕೋಣೆಯಲ್ಲಿ ಕುಳಿತುಕೊಂಡು ಸಂಶೋಧನೆ ಮಾಡುವಿರಿ, ಅಷ್ಟು ಒಳ್ಳೆಯ ಟಚಿಂಗ್ ಆಗುವುದು ಹಾಗೂ ಅದೇ ಟಚಿಂಗ್ನಿಂದ ಅನೇಕ ಆತ್ಮಗಳಿಗೆ ಲಾಭವಾಗುವುದು. ಸೂಚನೆ: ಇಂದು ಅಂತಾರಾಷ್ಟ್ರೀಯ ಯೋಗ ದಿನ. ತಿಂಗಳಿಗೆ ಮೂರನೆಯ ತಿಂಗಳಿನ ಮೂರನೇ ರವಿವಾರವಾಗಿದೆ. ಸಂಜೆ ಆರೂವರೆಯಿಂದ ಏಳುವರೆಯವರೆಗೆ ಎಲ್ಲ ಸಹೋದರ ಸಹೋದರಿಯರು ಸಂಘಟಿತ ರೂಪದಲ್ಲಿ ಒಟ್ಟಿಗೆ ಸೇರಿ ಯೋಗಾಭ್ಯಾಸದಲ್ಲಿ ಅನುಭವ ಮಾಡಿ. ನಾನು ಭ್ರುಕುಟಿ ಆಸನದ ಮೇಲೆ ವಿರಾಜಮಾನ ಪರಮಾತ್ಮ ಶಕ್ತಿಗಳಿಂದ ಸಂಪನ್ನ ಸರ್ವ ಶ್ರೇಷ್ಠ ರಾಜಯೋಗಿ ಆತ್ಮ ಕರ್ಮೇಂದ್ರಿಯ ಜೀತ್ ವಿಕರ್ಮ ಜೀತ್ ಆಗಿದ್ದೇನೆ. ಇಡೀ ದಿನ ಇದೇ ಸ್ವಮಾನದಲ್ಲಿರಿ. ಇಡೀ ಕಲ್ಪದಲ್ಲಿ ಹೀರೋ ಪಾತ್ರವನ್ನು ಅಭಿನಯಿಸುವಂತಹ ಸರ್ವಶ್ರೇಷ್ಠ ಮಹಾನಾತ್ಮನಾಗಿದ್ದೇನೆ. ಒಳ್ಳೆಯದು. ಓಂ ಶಾಂತಿ.